ಹಲೋ ಎವ್ರಿವನ್, ಅರವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಗೋಳೀಯ ದರ್ಪಣಗಳಿಂದ ಉಂಟಾಗುವ ಪ್ರತಿಬಿಂಬಗಳ ರೇಖಾಚಿತ್ರವನ್ನು ರಚಿಸುವಾಗ ಪ್ರತಿಬಿಂಬದ ಸ್ಥಾನ ನಿರ್ಧರಿಸಲು ಪರಿಗಣಿಸಬಹುದಾದ ಎರಡು ಕಿರಣಗಳನ್ನು ತಿಳಿಸಿ. ಯಾವ ಎರಡು ಕಿರಣಗಳನ್ನ ನಾವು ಆ ಏನು ಬಳಸ್ಕೊಂಡು ಪ್ರತಿಬಿಂಬದ ಸ್ಥಾನವನ್ನ ನಿರ್ಧಾರ ಮಾಡ್ತೀವಿ ಅಂತ ಅಂದ್ರೆ, ಪ್ರಧಾನ ಅಕ್ಷಕ್ಕೆ ಸಮಾಂತರವಾದ ಕಿರಣ ಪ್ರತಿಫಲನದ ನಂತರ ಅದು ನಿಮ್ನ ದರ್ಪಣದಲ್ಲಿ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುತ್ತೆ. ಅಥವಾ ಪ್ರೀ ಪೀನ ದರ್ಪಣ ಅಂತ ತಗೊಂಡ್ರೆ ಅದರಲ್ಲಿ ಕೇಂದ್ರ ಬಿಂದುವಿನಿಂದ ವಿಚಿತ ವಿಚಲಿತಗೊಳ್ಳುವಂತೆ ತೋರಿಸ್ತಾ ಇರತ್ತೆ. ಆ ರೀತಿಯಾದ ಒಂದು ಕಿರಣವನ್ನ ನಾವು ಗಣನೆಗೆ ತಗೊಳ್ಬಹುದು. ಇನ್ನೊಂದು ವಕ್ರದ ವಕ್ರತಾ ಕೇಂದ್ರದ ಮೂಲಕ ಹಾದು ಹೋಗುವಂತಹ ಕಿಲ ಕಿರಣ ಪ್ರತಿಫಲನದ ನಂತರ ತನ್ನ ಪಥವನ್ನ ಹಿಂಬಾಲಿಸತ್ತೆ. ಯಾವ ದಾರಿಯಿಂದ ಬಂದಿರತ್ತೋ ಅದೇ ಮಾಧ್ಯಮಕ್ಕೆ ಅದು ಮರಳಿ ಹೋಗ್ತಾ ಇರತ್ತೆ, ತನ್ನ ಪಥವನ್ನ ಹಿಂಬಾಲಿಸತ್ತೆ ಅನ್ನೋದನ್ನ ನಾವು ನೋಡಬಹುದು. ಈ ಎರಡು ಕಿರಣಗಳನ್ನ ನಾವು ಪ್ರತಿಬಿಂಬದ ಸ್ಥಾನ ನಿರ್ಧಾರ ಮಾಡೋದಕ್ಕೆ ಬಳಸಬಹುದು.